ಹಾಯ್ ಎಲ್ಲ ಎಲ್ಲರಿಗೆ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ, ಚೆನ್ನಾಗಿದಾರೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾರ್ಟ್ ಮಾಡೋಣಂತ ಬರ್ರಿ.
ಸರಪಕರ ಆಯಿತು, ಸರಪಕರ ಆಯಿತು.
ಲೇ ಡೌಟ್ ರಾಜ, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಓಹೋ, ಯಾರೋ ಬಂದ್ಬಿಟ್ಟು ತಗೊಳಪ್ಪ ಅಂತ ದುಡ್ಡು ಕೊಟ್ಬಿಡ್ತಾರೆ ನಿಂಗೆ.
ಲವ್ ಅನುಭವಿಸ್ಬೇಕು ಅಂತ ಹಣೆಲ್ ಬರ್ದಿದ್ರೆ ಹೆಣ್ಣು ಹೊನ್ನು ಮಣ್ಣು ಯಾವನು ತಪ್ಸಕ್ಕಾಗಲ್ಲ.
ಮೊಟ್ಟ ಮೊದಲು ನಾ ಏನು ಹೇಳ್ಬೇಕಂತಂದ್ರೆ, ಇವತ್ತಿನ ವ್ಲಾಗ್ದಾಗ ನಿಮ್ಮಿಂದ ನನಗೆ ತುಂಬ ಅಂದ್ರೆ ತುಂಬ ಭಾಳ ಅಂದ್ರೆ ಭಾಳ ಭಾಳ ಅಂದ್ರೆ ಭಾಳ ರೆಸ್ಪಾನ್ಸ್ ಸಿಗತೈತಿ. ಸೊ ಒಂದೇ ಒಂದು ಉದಾಹರಣೆ ಕೊಡ್ಬೇಕಂತಂದ್ರೆ, ಸೊ ಮೊದಲು ಹೇಳ್ತೀನಿ, ಇಲ್ಲಿ ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿರಿ. ಸೊ ತುಂಬ ಒಳ್ಳೆ ಒಳ್ಳೆ ಕಮೆಂಟ್ ಮಾಡ್ತೀರಿ. ಸೊ ಇರಲಿ, ನಿಮ್ಮಿಂದ ನನಗೆ ಅದ ಸಪೋರ್ಟ. ಸೊ ವಿಡಿಯೋ ಮಾಡೋದು ಬ್ಯಾಡ ಅಂತೇಳಿ ಡಿಸೈಡ್ ಮಾಡ್ಕೊಂಡು ನಾ ಕೂತಾಗ, ಸೊ ಅದು ಒಂದೇ ಒಂದು ಕಮೆಂಟ ಮತ್ತು ಹೊರಗಿಂದ ರೆಸ್ಪಾನ್ಸ್ ನೋಡ್ರೆ ಮತ್ತೆ ಮಾಡ್ಬೇಕಂತ ಅನ್ಸ್ಲತ್ತೈತಿ. ಸೊ ಬಿಡೋದು ಬೇಡ, ಅದೇ ರೀತಿ ನಿಮಗೆಲ್ಲರಿಗೂ ಕಂಟೆಂಟ್ ಕೊಡೋಕೆ ಟ್ರೈ ಮಾಡ್ತೀನಿ. ಸೊ ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ರೀತಿ ನಿಮ್ಮ ಸಪೋರ್ಟ್ ನನಗೆ ಯಾವತ್ತಿಗೂ ಇರಲಿ. ಸೊ ಕಮೆಂಟ್ ಮಾಡಿದ ಮೊದಲೇ ಮೊದಲನೇ ಕಮೆಂಟು ಅದಾಗಿರ್ಬೋದು, ಮತ್ತು ನನಗೆ ಬೆಸ್ಟ್ ಕಮೆಂಟನ್ನು ಅದಾಗಿರ್ಬೋದು. ಸೊ ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ತೈತಿ ಈ ಥರ ನನಗೆ ರೆಸ್ಪಾನ್ಸ್ ಸಿಕ್ಕಿದ್ದು ನೋಡಿ ಕಿಶಿಂದ. ಸೊ ಇರಲಿ, ಎಲ್ಲರಿಗೂ ಇದೇ ರೀತಿ ನನ್ನ ಸಪೋರ್ಟ್ ಇರಲಿ ಅಂತ ತಿಳ್ಕೊಂಡು ಭಾವಿಸ್ತಾ ಇವತ್ತಿನ ವೆರೈಟಿ ವೆರೈಟಿ ವ್ಲಾಗ್ನ ಶೂಟ್ ಮಾಡೋಣಂತ. ಸೊ ಲೇಟ್ ಮಾಡೋದು ಬೇಡ, ಇಲ್ಲೇ ಕೂತ್ರೆ ಹಂಗೆ ಮಾತು ಮಾತಾಡೋದಕ್ಕೆ ಕುಂಡ್ರದಾಗ್ತೈತಿ. ಸೊ ಅದು ವಿಡಿಯೋ ಯಾರು ನೋಡಿಲ್ಲ ಹೋಗಿ ದಯವಿಟ್ಟು ನೋಡ್ಕೊಂಬರ್ರಿ. ನೊಂದ ಮನಸ್ಸನ್ನ ತಿಳ್ಕಿಸಿಂದ ಟೈಟಲ್ ಹಾಕಿಸಿದ ವಿಡಿಯೋ ಅಪ್ಲೋಡ್ ಮಾಡೀನಿ. ಒಂದು ಮೂರು ದಿವಸ ನಾನು ಅಪ್ಲೋಡ್ ಮಾಡೀನಿ ಅದನ್ನ. ಸೊ ದಯವಿಟ್ಟು ನೋಡಿರಿ. ಇದೇ ರೀತಿ ನಿಮ್ಮ ಸಪೋರ್ಟ್ ನನಗೆ ಯಾವತ್ತಿಗೂ ಇರಲಿ ಅಂತೇಳಿ ಭಾವಿಸ್ತಾ ಬರ್ರಿ. ಫೈನಲಿ ಇಲ್ಲೇ ನೋಡತ್ತಿರಲ್ಲ, ಇದು ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ನೀರು ಕಾದಾವು. ಇಲ್ಲಿ ನೋಡ್ತಿರ್ಬೋದು ಉರಿ ಯಾವ ನಮೂನೆ ಹತ್ತೈತೆ ಅಂಥೇಳಿ. ಸೊ ಮುಂಜಾನೆ ಹಿಡ್ಕೊಂಡು ಉರಿ ಹಚ್ಚಿದ್ವಲ್ಲ, ಸೊ ಅದರ ಸಂಬಂಧ ನೀರು ಅನ್ಕ ಜಬರ್ದಸ್ತ್ ಅಂತ ಕಾದಾವು. ಸೊ ಇಲ್ಲಿ ಫೈನಲಿ ಇಲ್ಲೇನು ನೋಡತ್ತಿರಲ್ಲ, ಇದು ನೀರು ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ನೀರು ಬಂದವು. ಎಲ್ಲ ಕಡೆ ನೀರನ್ನು ತುಂಬ್ಕೊಂಡಿದ್ದಾಯ್ತು. ಸೊ ಈಗ ಏನೈತಿ, ಇನ್ನು ಇಲ್ಲಿ ನೋಡ್ತಿರ್ಬೋದು ನೀವು, ನೀರು ಅನ್ಕ ಇನ್ನೂ ಬರತ್ತವು. ಸೊ ಒಂದು ಒಂದೂವರೆ ತಾಸು ಆಯ್ತು ನೀರು ಬರತ್ತೆ. ಸೊ ಇಲ್ಲೆಲ್ಲ ಆಲ್ಮೋಸ್ಟ್ ತುಂಬಿದಂಗೆ ಆಗೈತಿ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು. ಫೈನಲಿ ಈಗ ಏನೈತಿ, ಜಸ್ಟ್ ಹೊರಗಿಂದ ಸ್ವಲ್ಪ ವ್ಯೂ ನೋಡ್ಕೊಂಬರೋಣಂತ. ಸೊ ಲೇಟ್ ಮಾಡೋದು ಬೇಡ, ಬರ್ರಿ. ಇದೇನ ನೀವು ನೋಡತ್ತಿರಲ್ಲ, ಇದು ಮಾರ್ನಿಂಗ್ ವ್ಯೂ ಐತಿ. ಸೊ ಈ ಟೈಪ್ ಕಾಣಿಸ್ತೈತಿ ನೋಡ್ರಿ ಮನೆ ಮುಂದೆ. ಈ ಥರ ವಾತಾವರಣ ಸೃಷ್ಟಿ ತಿಗೋರಿ ನೀವು, ಆಟೋಮೆಟಿಕ್ಲಿ ಒಂಥರ ಖುಷಿ ಅನಿಸ್ತೈತಿ. ಸೊ ನೋಡೋಕವು. ಸೊ ಇಲ್ಲಿ ಹೂ ಆಗಿರ್ಬೋದು, ಇದು ನೋಡ್ರಿ ಎಷ್ಟು ಚಂದ ಕಾಣಿಸ್ತದೆ ನೋಡ್ರಿ ಮನೆ ಮುಂದೆ ಹೂವು. ಸೊ ಇದು ಹೂವಿನ ಗಿಡಗಳದಾವಲ್ಲ ಇಲ್ಲಿ. ಸೊ ಎಲ್ಲ ಹೂವು ಎಲ್ಲ ಟೈಪ್ ಹೂನು ಆಗ್ಯಾವು. ಸೊ ಇದು ನೋಡ್ತಿರ್ಬೋದು ನೀವು, ಇಲ್ಲಿ ಆಗ್ಯಾವು. ಮತ್ತು ಈಗ ಸಣ್ಣ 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 ಇಲ್ಲಿ ಹೂವು ಹೇಳತ್ತಾವ ಈಗ.
ಸೊ ಹೆಂಗಾಗ್ಯಾವ ತಿಳ್ಕಿಸಿಂದ ಕಮೆಂಟ್ ಮಾಡೋದ ಮರಿಲಕ್ಕೆ ಹೋಗ್ಬೇಡ್ರಿ. ಸೊ ಯಾವ ಟೈಪ್ ಚಂದ ಚಂದ ಹೂವು ಅಂದ್ರೆ ದೇವ್ರ ಪೂಜೆಗೆ ಅದು ಮಸ್ತ್ ಕಾಣಿಸ್ತಾವ. ಸೊ ಮನೆ ಮುಂದೆ ಐತ್ಲ. ಸೊ ಇದು ಫ್ರಂಟ್ ಸೈಡ್ ಮನೆ ಮುಂದೆ ಫ್ರಂಟಿಗೆ ಐತಿ. ಸೊ ಈ ಟೈಪ್ ಎಲ್ಲ ಮನೆ ಮುಂದೆ ಒಂಥರ ಗಾರ್ಡನ್ ಸೃಷ್ಟಿ ಆದಂಗೆ ಆಗೈತಿ. ಸೊ ಇದಷ್ಟೇ ಅಲ್ದೆ ಸೊ ಇಲ್ಲಿ ನಮ್ಮ ಆಕಳ ಕಟ್ತಿದ್ವಲ್ಲ, ಸೊ ಅದು ಆಕಳ ಜಾಗದಾಗು ಇದು ಹೂವಿನ ಡಿಸೈನ ನಾ ಮಾಡ್ಬೇಕಂತ ಹೇಳ್ಕಿಸಿಂದ ಯೋಚನೆ ಮಾಡೀನಿ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಮನೆ ಮುಂದೆ ಅಂದ್ರೆ ಮನೆ ಮುಂದೆ ಐತಿ ಈಗ ಸದ್ ಜಾಸ್ತಿ ಇದೆ. ಸೊ ಇಲ್ಲಿ ಯಾವ ಎದುರಿಗೆ ಇಲ್ಲಿ ನೋಡ್ರಿ ಮನೆ. ಸೊ ಇದ್ರ ಅಪೋಸಿಟ್ ಸೈಡ್ ಇಲ್ಲಿ ಹಿಂದ್ಗಡೆ ಎಲ್ಲ ಹೂವಿನ ಗಿಡಗಳು ಅದಾವು. ಸೊ ವಾತಾವರಣ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡೋದು ಮರ್ಲಕ್ಕೆ ಹೋಗ್ಬೇಡ್ರಿ. ಏನ ಇದು ವಾತಾವರಣ ಯಾಕೋ ಇವತ್ತು ಒಂಥರ ತಣ್ಣ ತಣ್ಣಗೆ ಹತ್ತೈತಿ, ಸೂರ್ಯನೂ ಏನ ಉದಯದು ಏನೂ ಆಗಿಲ್ಲ. ಸೊ ಬೆಳಗ್ಗೆ ಬೆಳಗ್ಗೆನೆ ವ್ಲಾಗ ಸ್ಟಾರ್ಟ್ ಮಾಡಿದ್ವಿ ನಾವು ಇವತ್ತು. ಸೊ ನಿನ್ನೆ ವಿಡಿಯೋದಾಗ ನಿಮಗೆಲ್ಲ ಹೇಳ್ದಂಗೆ ಸೊ ಇಲ್ಲಿ ನೋಡ್ತಿರ್ಬೋದು ನೀವು ತೆನಿ ಜೋಳ ಈಗ ಜಸ್ಟ್ ಹೂ ಬಿಡತೈತಿ. ಇದು ನೋಡ್ರಿ ಹೂವು ಯಾವ ಟೈಪ್ ಬಿಡೋದು ಸಣ್ಣ ಸಣ್ಣ ಅಂತಂದ್ರೆ ಈ ಟೈಪ್ ಹೂವು ಬಿಡತೈತಿ ಈಗ. ಸೊ ಇದೆಲ್ಲ ಆದ ಬಳಿಕ ನಾ ಈಗ ಜಸ್ಟ್ ನೋಡ್ತಿರ್ಬೋದು ನೀವು ಇಲ್ಲಿ ನೋಡ್ರಿ ದಾಡಗಳು ಈಗ ಜಸ್ಟ್ ಎಲ್ಲ ಫ್ರೆಶ್ ಕಿಸಿನ ಹೊರಗೆ ಬಂದು ಕಿಸಿನ ಕಾಳದ ಜೋರ್ ತಿನ್ನತ್ತಾವು.
A few moments later.
Finally ಈಗ ಜಸ್ಟ್ ಮಮ್ಮಿ ಮನೆ ಮುಂದೆ ರಂಗೋಲಿ ಹಾಕ್ಲತ್ತಾರು. ರಂಗೋಲಿ ವೆರೈಟಿ ವೆರೈಟಿ ಹಂಗೆ ಶೂಟ್ ಮಾಡತ್ತಾರು. ರಂಗೋಲಿ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿರಿ. ನಾ ಮುಂದಿನ ವಿಡಿಯೋದಾಗ ಜಾಸ್ತಿ ಅಂದ್ರೆ ಜಾಸ್ತಿ ಅದರ ಬಗ್ಗೆ ನಿಮಗೆ ತೋರ್ಸೋದಕ್ಕೆ ಇಷ್ಟ ಮಾಡ್ತೀನಿ. ಯಾಕಂದ್ರೆ ವೆರೈಟಿ ವೆರೈಟಿ ಅಂದ್ರೆ ಸುಮಾರು ಸರಿ ಸುಮಾರು ನಾ ನೋಡಿದ ಪ್ರಕಾರ ಅಂದ್ರೆ ಮಮ್ಮಿ ಒಂದು ಒಂದು ಐದಾರು ನೂರು ಟೈಪ್ ರಂಗೋಲಿ ಹಾಕ್ತಾರೋ. ಅಂದ್ರೆ ರಂಗೋಲಿ ಬುಕ್ಕು ಕೂಡ ಮಮ್ಮಿ ಕಡೆ ಐತಿ. ಒಂದು ಎರಡು ಮೂರು ಬುಕ್ ಪೂರ್ತಿ ಫುಲ್ ಅಂದ್ರೆ ಫುಲ್ ತುಂಬ್ಯಾವ ಅಷ್ಟು ರಂಗೋಲಿ ಡಿಸೈನ್ ಡಿಸೈನಾಗಿ ತೆಗಿತಾರೆ. ಸೊ ಅದೆಲ್ಲ ಯಾರ್ಯಾರಿಗೆ ಇಷ್ಟ ಆಗ್ತೈತಿ ಸೊ ಕಮೆಂಟ್ ಮಾಡಿರಿ. ನಮ್ಮ ಮುಂದಿನ ವಿಡಿಯೋದಾಗ ನಿಮ್ಗೆ ಜಾಸ್ತಿ ಅಂದ್ರೆ ಅದ್ರ ಬಗ್ಗೆನೇ ಫೋಕಸ್ ಮಾಡ್ಕಿಸಿಂದ ವಿಡಿಯೋ ಕಂಟೆಂಟ್ ತೋರ್ಸೋಕೆ ಸ್ಟಾರ್ಟ್ ಮಾಡ್ತಾನು. ಸೊ ಈ ವಿಡಿಯೋ ಹೆಂಗೈತಿ ತಿಳಿಸಿಂದ ಕಮೆಂಟ್ ಮಾಡೋದು ಮರಿಲಕ್ಕೆ ಹೋಗ್ಬೇಡ್ರಿ. ಮಸ್ತ್ ಅಂದ್ರೆ ಮಸ್ತ್, ಇನ್ನೂ ಇನ್ನೂ ವೆರೈಟಿ ವೆರೈಟಿ ರಂಗೋಲಿನೂ ತೆಗಿತಾರು. ಸೊ ಅದೆಲ್ಲನೂ ಕೂಡ ನಿಮಗೆ ಯೂಸ್ ಆಗತೈತಿ. ಸೊ ಅದ್ರ ಸಂಬಂಧ ನಾ ಹೇಳತ್ತೀನಿ, ನಿಮಗೆ ಯಾರಿಗೆಲ್ಲ ಇಷ್ಟ ಆಗ್ತೈತಿ ಸೊ ಕಮೆಂಟ್ ಮಾಡೋದು ಮರಿಲಕ್ಕೆ ಹೋಗ್ಬೇಡ್ರಿ. ಸೊ ನಾ ಏನು ವಿಚಾರ ಮಾಡೀನಂದ್ರೆ ಈ ವಿಡಿಯೋದಾಗ ಅಷ್ಟೇ ಕಮೆಂಟ್ ಅಲ್ಲ, ಪ್ರತಿ ವಿಡಿಯೋದಾಗೂ ನನಗೆ ಯಾರ್ಯಾರು ಬೆಸ್ಟ್ ಕಮೆಂಟ್ ಮಾಡಿರ್ತೀರಿ ಆ ಕಮೆಂಟ್ ನಾ ಇನ್ನು ಮುಂದೆ ಓದಕ್ಕೆ ಟ್ರೈ ಮಾಡ್ತೀನಂತ. ಆ ಕಮೆಂಟ್ ಓದೋದ್ರ ಜೊತೆಗೇ ಯಾರಿಗಾದರೂ ಬರ್ತಡೇ ವಿಶ್ ತನ್ನ ಚಾನಲಿಂದ ತಿಳಿಸ್ಬೇಕಂತಂದ್ರೆ ನಂದು ಇನ್ಸ್ಟಾಗ್ರಾಮ್ I D ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಕೊಟ್ಟಿರ್ತೀನಿ. ಸೊ ಅಲ್ಲಿ ಹೋಗಿ ಕಿಶಿಂದ ನನಗೆ ಮೆಸೇಜ್ ಮಾಡಿರಿ, ಡಿ ಎಮ್ ಮಾಡಿರಿ. ಸೊ ಅಲ್ಲಿಂದ ನಿಮ್ಗೆ ವಿಶ್ನ ಮಾಡ್ತೀನಿ, ನನ್ನ ಚಾನಲಿಂದ ವಿಶ್ ನಿಮ್ಗೆ ತಲುಪ್ತೈತಿ.
So finally ಈಗ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ನೀರು ಕಾದಾವು. ಇಲ್ಲಿ ನಮ್ಮನೆಗೆ ಹೋಗಿ ಬರೋದನ್ನ ನೋಡ್ರಿ, ನಿಮ್ಗೆ ಗುರ್ತಾದತ್ತೆ. ಸೊ ಇನ್ನೂ ತನಕ ನೀರು ಕಂಟಿನ್ಯೂಸ್ ಆಗಿ ಬರತ್ತಾವು. ಸೊ ಈಗ ಇಲ್ಲಿ ನೋಡ್ತಿರ್ಬೋದು ವ್ಯೂ, ಹೂವಿನ ಹೂವು ಅದು ಏನದಲ್ಲವ ಮಸ್ತ್ ಅಂದ್ರೆ ಮಸ್ತ್ ಕಾಣತ್ತಾವ. ಇಲ್ಲಿ ನೋಡ್ತೀರಿ ನೀರು ಅನ್ಕ ಜಬರ್ದಸ್ತ್ ಹಂಗೆ ಕಾಣತಾವು. ಇದೆಲ್ಲ ವಾತಾವರಣ ಮಸ್ತ್ ಅಂದ್ರೆ ಮಸ್ತ್ ಲುಕ್ ಕೂಡ ಹರಿವತ್ತ ಹರಿವತ್ತ. ಸೊ ಈಗ ಹರ ಅಂದ್ರೆ ಬೆಳಗ್ಗೆ ಬೆಳಗ್ಗೆ. ಸೊ ಇದು ಹೂವು ನೋಡ್ತೀರಿ ಯಾ ನಮೂನಿ ಜಬರ್ದಸ್ತ್ ಹಿಂಗೆ ಕಾಣತೈತಿ. ಸೊ ಈಗ ಜಬರ್ದಸ್ತ್ ಅಂದ್ರೆ ಎಲ್ಲ ಊಟ ಜಬರ್ದಸ್ತ್ ಹಂಗೆ ರೆಡಿ ಆಗ್ಲತ್ತೈತಿ. ಇಲ್ಲಿ ಹಾಲೂ ಕೂಡ ಬಂದಾವು. ಸೊ ಇಲ್ಲಿ ನೋಡ್ತಿರ್ಬೋದು ನೀರು ಅದಕ್ಕೆ ಇಟ್ಟಾರು. ಲೈಕ್ ದೇವ್ರಿಗೆ ಒಂದು ನಮಸ್ಕಾರ ಮಾಡ್ಕೋತ. ಸೊ ಇಲ್ಲಿ ನೀವು ನೋಡೋಣಂತ ಇಲ್ಲಿ ನೋಡ್ತೀರಿ ಚಪಾತಿಗೂ ಎಲ್ಲ ರೆಡಿ ಮಾಡತ್ತಾರು ಮನೆಯೊಳಗೆ. ಸೊ ಎಲ್ಲ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ರೆಡಿ ಆಗ್ಲತ್ತೈತಿ. ಶಿಸ್ತ ಬ್ಯಾಟಿಂಗ್ ಮಾಡೋದು ಅಷ್ಟೇ ಬಾಕಿ ಉಳ್ದೈತಿ. ಸೊ ಇದು ಯಾವಾಗ ಸಿಟಿ ಹೊಡಿತೈತಿ, ಯಾವಾಗ ಸಿಟಿ ಹೊಡಿತೈತಿ, ಯಾವಾಗ ಸಿಟಿ ಹೊಡಿತೈತಿ ನಾನು ಅನ್ಕೊಂಡು ಕೂತ್ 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 ನನಗನಕ ಕಡಿಗೂ ಬೇಸರ ಬತ್ತು. ಆದರೂ ನಾನು ಒಂದು ಸ್ವಲ್ಪ ಕೈ ಹಚ್ಬಿಟ್ನಿ, ಮತ್ತು ಅವು ಸಿಟಿ ಹೊಡ್ಲಿಕ್ಕೆ ಚಾಲು ಮಾಡಿತು. ಬರ್ರಿ ಇವತ್ತು ನಾಷ್ಟಾಕ್ಕೆ ಏನೇನು ಐತಿ ಅಂತೇಳಿ ನೋಡ್ಕೊಂಬರೋಣ. ನಾಷ್ಟಾಗಂತೂ ಬಹುಶಃ ಇವತ್ತು ಏನೂ ಇಲ್ಲ ಅನಿಸ್ತೈತಿ. ಸೊ ನಾಷ್ಟಾಕ್ಕಿಂತ ಇವತ್ತು ಊಟ ಜಾಸ್ತಿ ನಡೆದೈತಿ. ಸೊ ಇಲ್ಲಿ ನೋಡೋಣಂತ ನೋಡ್ರಿ, ಇದು ನನಗೆ ಇಷ್ಟ ಆಗಲ್ದಂಥ ಪದಾರ್ಥ, ಇದನ್ನು ಇಷ್ಟ ಅನಿಸ್ತೈತಿ. ಸೊ ಗಜ್ರಿ ಐತ್ಲೆ, ಅದ್ರ ಸಂಬಂಧ ಭಾಳ ಅಂದ್ರೆ ಭಾಳ ಇಷ್ಟ ಅನಿಸ್ತೈತಿ. ಸೊ ಅದಟ್ಟ ಗಜ್ರಿ ಅಟ್ಟ ತಿನ್ನೋನು, ಬದ್ನಿಕಾಯಿ ಪಲ್ಯ ಬೇಡ.
Hi guys, welcome back to
ಇದೇನು ಗಿರ್ನಿ ಚಂಚ ಚಾಲು ಇರ್ತದೆ ಹಿಂಗೆ. ಕಂಟಿನ್ಯೂಸ್ ಆಗಿ ಹಿಂಗೆ ಗಿರ್ನಿ ಒಟ್ಟು ಬಂದ ಇರಂಗಿಲ್ಲ. ಸೊ ಕಂಟಿನ್ಯೂ ಕಂಟಿನ್ಯೂ ಚಾಲನೆ ಇರ್ತೈತಿ. ಅದರ ಸಂಬಂಧ ಹಿಂಗೈತಲ್ಲ ವಾತಾವರಣ ಚಲೋ ಐತೆ. ಸೊ ಬದ್ನಿಕಾಯಿ ಪಲ್ಯ ಅಂದ್ರೆ ನನಗೆ ಜಬರ್ದಸ್ತ್ ನಂಗೆ ಇಷ್ಟ ಇಲ್ಲ. ಸೊ ಅದನ್ನ ಮನ್ಯಾಗ ಮಾಡತ್ತಾರು. ಈಗ ಉಪ್ಪಿಟ್ಟು ಒಂದ ಬದ್ನಿಕಾಯಿ ಒಂದು ಬಿಟ್ಟು ಹೇಳ್ರ ನಮಗೆ ಹೇಳುನು ಏನೋ ಚರ್ಚೆ ನೋಡ್ಕೊ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಆಗೈತೈತ್ರಿ.
ಸೋಮವಾರ ದಿನ ಹರ್ಯಾಗ ಬರ್ತಿಲ್ಲ ಊಟ?
ಹಾಂ ರೀ, ಗುರುವಾರ ಗುರುವಾರ ರೀ, ಶುಕ್ರವಾರ, ಶನಿವಾರ, ರವಿವಾರ ನಾಲ್ಕು, ಸೋಮವಾರ ಐದು ದಿನ ಆತು.
ಅಂದಿಗೆ ಐದು ದಿವಸ ಆಯ್ತಾನ?
ಹಾಂ ಇಲ್ರಿ, ಅಂದ್ರೆ ರಾತ್ರಿನೇ ಇತ್ತು ಐದು ದಿನ.
ನಾಲ್ಕು ಐತಾರ ಐದು ದಿನ ಆತಂತೆ. ಸೋಮವಾರ ದಿನ ಬರೋಳಕ್ ಅಂದ್ರೆ.
ಏನು ನೋಡಪ್ಪ ನಿನ್ನ ಮರ್ಜಿ.
ಎರಡು ದಿನ ಇರ್ತದ ಅದು.
ಐದು ದಿವಸ ಹೇಳ್ಯಾರು.
ನನಗಂತೂ ಒಟ್ಟ ಅಂದ್ರೆ ಒಟ್ಟ ಇಷ್ಟ ಇಲ್ಲ. ಇಲ್ಲಿ ಅದನ್ನ ಮನ್ಯಾಗ ಮಾಡತ್ತಾರ. ಸೊ ಅದ್ರ ಸಂಬಂಧ ನನಗೆ ಈಗ ಸಿಟ್ಟು ಬಂದೈತಿ. ಈಗ ನಾ ಈಗ ಅದಕ್ಕೆ ನಾಷ್ಟ ಮಾಡೋ ಅಂದ್ರೆ ಹೊರಗೆ ಹೋಗಿ ಕಿಸಿಂದ ಇವತ್ತು ಪಾಪ ಆಗೈತೆ ನನಗೆ. ಈಗ ನಾಷ್ಟಾನ ಮಾಡೋ ನನಗೆ. ಸುಮ್ಮ ಕಾಮಿಡಿ ಮಾಡ್ರ ಮತ್ತು ಕರೆ ತಿಳ್ಕೊಂಡ್ರಿ ಮತ್ತು ಸುಮ್ಮ ಕಾಮಿಡಿ ನಕ್ಕೋತ ಬನ್ನಿ ಹಂಗೆ ಹೊರಗೆ. ಸೊ ನೆಕ್ಸ್ಟ್ ನೆಕ್ಸ್ಟ್ ಏನೂ ಇಲ್ಲ. ಸೊ ಇದೆಲ್ಲ ಇಲ್ಲಿ ಮೇವು ಹಾಕಿದ್ದೆಲ್ಲ ನೋಡ್ತಿರ್ಬೋದು. ಈಗ ಜಸ್ಟ್ ಮೇವು ಹೋಗಿದ್ದೀವಿ. ಸೊ ಮೇವು ಅನ್ಕ ಜಬರ್ದಸ್ತ್ ಹಂಗೆ ಅವು ತಿನ್ನತ್ತಾವು. ಇನ್ನು ನಮ್ಮ ಹೊಟ್ಟೆಗೆ ಒಂದ್ಸಲ ನಾವು ಜೋಡಣೆ ಮಾಡ್ಕೋಬೇಕಲ್ಲ. ಸೊ ಅದ್ರ ಸಂಬಂಧ ಮನೆಯೊಳಗೆಲ್ಲ ರೆಡಿ ಜಸ್ತಂಗೆ ಶಿಸ್ತಂಗೆ ರೆಡಿ ಮಾಡತ್ತಾರು. ಸೊ ಲೇಟ್ ಮಾಡೋದು ಬೇಡ. ಸೊ ಇನ್ನೊಂದು ಹೇಳ್ಬೇಕಂತ ಮಾಡೀನಿ. ಸೊ ಇದೇನು ದಿನ ವೀಡಿಯೋದಾಗ ನೀವು ಹೂ ನೋಡ್ತಿರ್ತಿರಲ್ಲ, ಇದು ದಾನಮ್ ದೇವಿ ಸ್ಪೆಷಲ್ ಹೂ ಅಂತ. ಸೊ ನನಗೂ ಗುರ್ತಿಲ್ಲ, ಈಗ ಹೇಳ್ರು, ಅದ್ರ ಸಂಬಂಧ ಹೇಳ್ಬೇಕಂತ ಅನ್ನಿಸ್ತು. ಸೊ ಅದಕ್ಕೆ ವಿಡಿಯೋ ಮಾಡೋಕೆ ಮತ್ತೆ ಹೊರಗೆ ಬನ್ನಿ. ಸೊ ವಾತಾವರಣ ನೋಡ್ತಿರ ಇಲ್ಲಿ ನಮ್ಮ ಹಿಂದೆ ಆಡುಗಳ ಮೇ ಶಿಸ್ತಂಗೆ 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 ಮೇವು ತಿನ್ನತ್ತಾವು. ನಾವು ಅನ್ಕ ಶಿಸ್ತಂಗೆ ಶಿಸ್ತಂಗೆ ಮಾತಾಡ್ಕೊತ ನಿಂತಿದ್ದೆವು. ಸೊ ಇಲ್ಲಿ ನೋಡ್ರಿ ಡಾನ್ ಅವ್ರು ನಿಂತಾರ ನಮ್ಮ ಮಮ್ಮಿ. ಸೊ ಇನ್ನೇಮ್ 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 ಹಾಯ್ ಹಾಯ್ ಮುಗೀತ್. ಸೊ ಈಗ ಫೈನಲಿ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಜಬರ್ದಸ್ತ್ ಹಂಗೆ ಏನೋ ಮಾಡತ್ತಾರು ನೋಡೋಣಂತ ಒಳಗೆ ಹೋಗಿ ಏನು ಮಾಡತ್ತಾರು ಎಲ್ಲ ಸ್ಪೆಷಲ್ ಅಂತ. ಸೊ ಏನೋ ಸ್ಪೆಷಲ್ ನಡ್ದೈತಿ. ಏನು ಸ್ಪೆಷಲ್ ಅಂತಂದ್ರೆ ಇದ ಬದ್ನಿಕಾಯಿ ಪಲ್ಯ ಒಳಗೆ ವೆರೈಟಿ ವೆರೈಟಿ ಏನೋ ಗಜ್ರಿ ಗಿಜ್ರಿ ಹಾಕಿಸಿಂದ ಒಣಗಿ ಮಾಡತ್ತಾರು.
ಹಾಕು
ಹಾಕಿದ್ರೆ ಚಲೋ ಆತತ್ ಅನಸ್ತತಿ.
ಹಾಕು ಹಾಕು
ಹ್ಞೂ ಇದು ನೋಡಿ ಹಾಲ್ದಾಗಿಲ್ಲಿ.
ಹಾಲು ಬಾಜು ಕುತ್ಕೊಂಡು ಖಾಲಿ ಹೊಡ್ಲತ್ತ.
ಸೊ ಇಲ್ಲಿ ನೋಡ್ತೀರಿ ನೀವು ಒಣಗಿ ಜಬರ್ದಸ್ತ್ ಹಂಗೆ ನಡ್ದೈತಿ. ಸೊ ಅಲ್ಲಿ ಬದ್ನಿಕಾಯಿ ಪಲ್ಯ ಐತಿ, ಇಲ್ಲಿ ಮಸಾಲೆ ರೆಡಿ ಆಗ್ಲತ್ತೈತಿ. ಸೊ ಇಲ್ಲಿ ಗಜ್ರಿ ರೆಡಿ ಇದಾವು. ಉಪ್ಪೆಲ್ಲಿ ಹೋತ್ರಿ.
A few moments later.
Finally ಈಗ ನಾವು ಹೊಂಟಿದೆವು. ಎಲ್ಲಿ ಹೊಂಟಿದೆವು ಅಂತೇಳಿ ನಮ್ಗೆ ಗೊತ್ತಿಲ್ಲ. ಸೊ ಅದಕ್ಕೆ ಸುಮ್ಮ ಮನೆಯೊಳಗೆ ಕೂತ್ ಕೂತ್ ಬೇಸರ ಬರತ್ತೆ. ಸುಮ್ಮ ಹಂಗೆ ಒಂದು ಹೊರಗೆ ವಾಕಿಂಗ್ ಹೋಗಿ ಬರೋಣ ಅಂತೇಳಿ ಕಿಶಿಂದ ಈಗ ಡಿಸೈಡ್ ಮಾಡ್ಕೊಂಡು ಸುಮ್ಮ ಹಂಗೆ ತಿರ್ಗಾಡ್ಕೋತ ಹೊರಗೆ ಬಂದಿದ್ದೆವು. ಸೊ ನಿಮಗೊಂದು ಮಾತು ಹೇಳ್ಬೇಕಂತಂದ್ರೆ ಏನು ಹೇಳ್ಬೇಕಂತ ತೋರಿಸ್ತಾನೆ ಬರ್ರಿ. ಸೊ ಇದು ಇನ್ನೇನು ಹೊಂಟಿದ್ದೀನಲ್ಲ ಜಾಗ, ಇದು ವಾತ ಹೆಂಗೆ ಕಾಣಿಸ್ತದೆ ಅಂತ ತಗೋರಿ. ಒಂಥರ ಮ್ಯಾಗ ಒಂದು ಸ್ವಲ್ಪ ಹಿಂಗೆ ಏನ್ರ ಹಿಂಗೆ ಹಿಂಗೆ ಇವು ಆಕಾರ ಇರ್ತಾಗ ಒಂದು ಏನ್ರ ಗಿಡಗಳು ಹಚ್ಚಿದ್ದು ತಿಳ್ಕೊರಿ, ಒಂದು ಗುಹೆದಾಗ ಹೋದವ್ರ ಅನಿಸ್ತತಿ. ಸೊ ನೋಡ್ಕೊಂಡು ಬರ್ನು ಕಪ್ರೆ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಇಚ್ಚಿಕ್ಕೂ ಇಲ್ಲೇನು ಕಾಣಿಸ್ಲತ್ತಲ್ಲ, ಇಚ್ಚಿಕ್ಕೂ ಇಲ್ಲಿ ಎಲ್ಲ ಗಿಡಗಳು ಆ ಕಡೆ ಈ ಕಡೆ ಅದಾವು. ಇಚ್ಚಿಕ್ಕೂ ಇದ ಸೈಡ್ ಏನೈತ್ಲೆ ಎಲ್ಲ ಗಿಡಗಳು ಅದಾವು. ಸೊ ಇಲ್ಲಿ ನೋಡ್ರಿ ಈ ಟೈಪ್ ಕಾಣಿಸ್ತತಿ. ಸೊ ಇಲ್ಲಿ ನಮ್ಮ ಹಿಂದೆ ನೀವು ಏನು ಇಲ್ಲಿ ಗಿಡಗಳು ಕಾಣಿಸ್ತದ ತೆಂಗಿನ ಗಿಡ ಅದು ಅವ ನಮ್ಮ ಗಿಡಗಳು. ಸೊ ಇವು ಆಕಾರದಾಗ ಈ ಟೈಪ್ ಏನಾರ ತೊಗೊಂಡ್ರೆ ತಗೋರಿ, ಒಂಥರ ಗುಹೆ ಟೈಪ್ ಕಾಣಿಸ್ಲಕ್ಕೆ ಚಾಲು ಮಾಡ್ತೈತಿ.
ಆ ಥರ ಎಲ್ಲರ ಆತಂದ್ರೆ ಮಸ್ತ್ ಅಂದ್ರೆ ಮಸ್ತ್ ವ್ಯೂ ಕಾಣಿಸ್ತೈತಿ. ಸೊ ಇಲ್ಲಿ ನೋಡ್ರಿ, ಈ ನಮೂನಿ ಜಂಡ ಪಕ್ಕಿ ಅಂದ್ರೆ ಜಂಡ ವ್ಯೂ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಹಂಗೆ ವ್ಯೂ ಕಾಣಿಸ್ತೈತಿ. ಸೊ ಇಲ್ಲಿ ಹಾದಿ ನಡಬಾರಕ್ಕನ ಇದು ಎರಡು ಗಿಡಗಳದಲ್ಲ, ಸೊ ಇದ್ರ ನಡಬಾರಕ್ಕನ ಒಂದು ಹಾದಿ ಐತಿ ಸಣ್ಣದ. ಸೊ ಇದು ನಮಗೆ ಬೇಕಂತೇಳಿ ನಾವು ಮಾಡ್ಕೊಂಡಿದ್ದೈತಿ. ಸೊ ಎಷ್ಟು ಚಂದ ವ್ಯೂ ಕಾಣ್ತೈತಿ ನೋಡ್ರಿ. ಸೊ ಇದು ಗಿಡಗಳ ಸೈಡ್ಗೆಲ್ಲ, ಇಲ್ಲಿ ಸೈಡ್ ಗಿಡಗಳ. ಸೊ ಇವು ಗಿಡಗಳು ಎದುರು ಅಂತಂದ್ರೆ ಇವ ಸ್ವಲ್ಪ ನಮ್ಮ ಆಡುಗಳಿಗೆ ಮೇವು ಅದು ಇರ್ತೈತಲ್ಲ, ಸೊ ಅದ್ರ ಸಂಬಂಧ ಇದು ಒಂದು ಬೇರೆದವ್ರ ಹೊಲ, ಇದು ಒಂದು ಬೇರೆದವ್ರ ಹೊಲ. ಸೊ ಇವೆರಡೂ ಹೊಲಕ್ಕೆ ನಡಬರ್ಕ ಇದೊಂದು ಹಾದಿ. ಸೊ ಇದು ನಮ್ಮ ಮನೆಗೆ ಹೋಗೋ ಹಾದಿ. ಸೊ ಇಲ್ಲಿದ ಜಬರ್ದಸ್ತ್ ವ್ಯೂ ಹೆಂಗೆ ಕಾಣಿಸ್ತೈತೆ ನೋಡ್ರಿ. ಸೊ ಆ್ಯಕ್ಚುಲಿ ನಿಮ್ಗೆ ಹೇಳ್ಬೇಕಂದ್ರೆ ಇದು ವಿಡಿಯೋ ನಿಮಗೆ ಇಷ್ಟ ಆತತಿ ಗೊತ್ತನು. ಸೊ ವ್ಯೂ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡೋದ ಮರಿಲಾಕ ಹೋಗ್ಬೇಡ್ರಿ. ಇನ್ನೇನೆಲ್ಲ ಜಬರ್ದಸ್ತಾಗಿ ನಾಷ್ಟಾ ಮಾಡಿ ಮಾಡೋದೈತಿ, ಅದು ಅಷ್ಟು ಮಾಡಿದೆ ಅಂದ್ರೆ ನಮ್ಮ ಡ್ಯೂಟಿನ ಹೋಗೋದತ್ತ. ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾಳೆ ವಿಡಿಯೋದಾಗ ಮತ್ತೆ ನಿಮಗೆಲ್ಲರೂ ಸಿಗ್ತಾನಂತ. ಅಲ್ಲಿವರೆಗೂ ಟೇಕ್ ಕೇರ್.